So who ಡ ಅದಾಯ್ತಲ್ವಾ? Whose bike does he ride? Does ಬಂತ ಫಸ್ಟ್ ನೋಡ್ಬೇಕು ನೀವು ಯಾವುದದು. ಹಿ ಹಿ ಶಿ ಅದೆಲ್ಲ ಗೊತ್ತಾಗ್ಬಿಡುತ್ತೆ, ಬಟ್ ಅದರಲ್ಲೂ ಕೆಲವರು ತುಂಬ ಕನ್ಫ್ಯೂ ಚೇಂಜ್ ಮಾಡ್ತಾ ಇದ್ದೀರಾ. ಹಿ ಅಂದರೆ ಅವನು, ಹಾಂ ಅವನು ತಾನೇ, ಅವನೇ.
ಯಾರ ಬೈಕು?
Whose bike does he ride? ಅವನು ಯಾರು ಬೈಕ್ ಓಡಿಸ್ತಾನೆ?
ಅವನು ಯಾರ ಬೈಕ್ ಓಡಿಸ್ತಾನೆ?
When did you go to bed? When did you go to bed?
ಅವನು ಬೆಡ್ ಹತ್ರ ಯಾವಾಗ ಹೋದ?
ನೋಡಿ, ಇದೇ ಸಮಸ್ಯೆ ಆಗೋದು
ಅವನು ಮಲ್ ಅವನು ಮಲಗಲು ಯಾವಾಗ ಹೋದ?
ಅಲ್ಲಿ. ಅವನು ಅವನು ಅಂತಲೇ ಹೇಳ್ತಾ ಇದ್ದೀರಾ, ಸೆಂಟೆನ್ಸಲ್ಲಿ ಏನಿದೆ ನೋಡಿ, when did you go to bed?
ನೀನು ಮಲಗಲು ಯಾವಾಗ ಹೋದೆ?
ನೀನು ಮಲಗಲು ಯಾವಾಗ ಹೋದೆ?
ಹಾಂ, ನೀನು ಮಲಗಲು ಯಾವಾಗ ಹೋದೆ ಅಂದರೆ ನೀನು ಯಾವಾಗ ಮಲ್ಕೊಂಡೆ, ಆ ಮೀನಿಂಗ್ ಬರುತ್ತೆ.
ನೀನು ಮಲಗಲು ಯಾವಾಗ ಹೋದೆ?
Who calls you every day?
ನಿಂಗೆ ಪ್ರತಿದಿನ ಯಾರು ಕಾಲ್ ಮಾಡ್ತಾರೆ?
ನಿನಗೆ ಯಾರು ಕಾಲ್ ಮಾಡ್ತಾರೆ daily? Which car do I drive?
ನಾನು ಯಾವ ಕಾರ್ ಡ್ರೈವ್ ಮಾಡ?
ಹಾಂ, ನಾನು ಯಾರ ಕಾರ್ ಡ್ರೈವ್ ಮಾಡಲಿ? I do ಅಂತ ಮಾಡಲಿ, ನಾನು ಯಾವ ಕಾರ್ ಡ್ರೈವ್ ಮಾಡಲಿ? Which car do I drive? ಇಲ್ಲಿ ಎರಡು ಮೂರು ಕಾರ್ ಇದೆಯಲ್ಲ, ಯಾವುದು ಡ್ರೈವ್ ಮಾಡಲಿ? ಪೂರ್ಣಿಮಾ ಮೈಕ್ ಆಫ್ ಮಾಡ್ಕೊಳ್ಳಿ.
ಡ್ರೈವಿಂಗ್.
ಪೂರ್ಣಿಮಾ, ತುಂಬ ಬ್ಯಾಕ್ಗ್ರೌಂಡ್ ಇದೆ, ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ, ಅಂದರೆ ಎಕೋ ಬರ್ತಾ ಇದೆ, ನಾನು ಮಾತಾಡೋದು ತುಂಬ ಬರ್ತಾ ಇದೆ. Okay, whose sound does it mimic?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ
ಅದು ಯಾರ ಸೌಂಡ್ ಮಿಮಿಕ್ ಮಾಡುತ್ತದೆ?
ಅಷ್ಟೇ, ಅದು ಯಾರ ಸೌಂಡ್ ಮಿಮಿಕ್ ಮಾಡುತ್ತೆ?
ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ English ಮಾತಾಡೋದನ್ನ ಕಲಿಯಬಹುದು.
Who do we meet at the conference?
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ.
ನೀವು ಲಾಸ್ಟಿಗೆ ಎಲ್ಲ ನುಂಗಾಕ್ಬಿಡ್ತೀರಾ, ಅಲ್ಲಿವರೆಗೆ ಹೇಳ್ತೀರಾ. ನಮಗೆ ಬೇಕಾಗಿರೋದು ಕೊನೆ ಪದ. ಕನ್ನಡದಲ್ಲಿ ನೀವು ಏನು ಹೇಳ್ತೀರಾ ಅನ್ನೋದು ಕೊನೆಯಲ್ಲಿ ಅದು ಎಂಡ್ ಆಗುತ್ತೆ, ಎಂಡ್ ಆಗುತ್ತಲ್ವಾ?
ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು
ಮಾಡುತ್ತೇವೆ.
ಹಾಂ, ಮಾಡ್ತೇವೆ.
ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು.
ಅದನ್ನು ಯಾಕೆ ಲಾಸ್ಟಿಗೆ ನಿಲ್ಲಿಸ್ಬಿಡ್ತೀರ, ಎಲ್ಲ ನುಂಗ್ಬಿಡ್ತೀರಾ? ಅದನ್ನು ಹೇಳೋದೇ ಇಲ್ಲ, ಅಲ್ಲೇ ಇರೋದು.
ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ?
Who do we meet at the conference?
ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾವು ಕಾನ್ಫರೆನ್ಸಲ್ಲಿ ಯಾರನ್ನ ಮೀಟ್ ಮಾಡ್ತೀವಿ? ಯಾರನ್ನೋ ಮೀಟ್ ಮಾಡ್ತೀವಿ ಅಂತ ಹೇಳಿದೆಯಲ್ಲ, ಯಾರನ್ನ ಮೀಟ್ ಮಾಡ್ತೀವಿ? Who does it benefit?
ಅದು ಯಾರಿಗೆ ಬೆನಿಫಿಟ್ ಇದೆ?
ಹಾಂ, ಇದೆ. ಅಥವಾ ಅದು ಯಾ ಅದು ಅದು ಯಾರಿಗೆ ಬೆನಿಫಿಟ್ ಆಗುತ್ತೆ? Who does it benefit? Benefit ಆಗುವುದು ಅಂತಾನೆ. ಬೆನಿಫಿಟ್ ಅಂದರೆ ಬೆನಿಫಿಟ್ ಆಗುವುದು ಮತ್ತು ಬೆನಿಫಿಟ್ಟು ಅಂತಲೂ ಆಗುತ್ತೆ. Why do we work together? Why do we work together?
ನಾವು ಜೊತೆಗೆ ಏಕೆ ಕೆಲಸ ಮಾಡಬೇಕು?
ಬೇಕು, ಬೇಕು ಯಾ
ಮಾಡುತ್ತೇವೆ.
ಮಾಡುತ್ತೇವೆ, ಕೆಲಸ ಮಾಡುತ್ತೇವೆ.
ಹಾಂ ಬೇಕು ಅಂತ ನೋಡಿ, ನೀವು ಬೇಕು ಅಂತ ಬಂದರೆ ಇಂಗ್ಲೀಷಲ್ಲಿ ಅದು ಅಲ್ಲಿ ವಾಂಟ್ ಇರಬೇಕು, ಇಲ್ಲ ಶುಡ್ ಇರಬೇಕು. ಸೊ ಜನರಲಿ ಈ ಥರ ಬರುತ್ತೆ. Why do we work together? ನಾವು ಯಾಕೆ ಒಟ್ಟಿಗೆ ಕೆಲಸ ಮಾಡ್ತೀವಿ ಹೇಳು, ರೈಟ್? ನಾವು ಯಾಕೆ ಒಟ್ಟಿಗೆ ಕೆಲಸ ಮಾಡ್ತೀವಿ? Why do we work together? ಕೆಲಸ ಬೇಗ ಮುಗಿಲಿ ಅಂತ, right? Why do we work together? So we want to complete the work as soon as possible. That is why we work together.
ಈಗ ಆಗ ಇನ್ಯಾರಾದರೂ, okay, why should we work together? ನಾವು ಯಾಕೆ ಒಟ್ಟಿಗೆ ಕೆಲಸ ಮಾಡಬೇಕು? ಒಬ್ಬೊಬ್ಬರೇ ಕೆಲಸ ಮಾಡೋದಿಲ್ಲ. So we can work individually, right? Why do we work together? Sorry, why should we work together? ಯಾ ಬೇಕು ಅಂದಾಗ ಶುಡ್ ಮತ್ತು ವಾಂಟ್ ಕಾಮನ್ ಆಗಿ ಬರುತ್ತೆ. Why do we work together ತೀವಿ, ನಾವು ಯಾಕೆ ಒಟ್ಟಿಗೆ ಕೆಲಸ ಮಾಡ್ತೀವಿ? Why do we work together? Okay, next, which job does he do? Which job job does he do?
ಅವನು ಯಾವ ಜಾಬ ಮಾಡುತ್ತಾನೆ?
ಅವನು ಯಾವ ಜಾಬ್ ಮಾಡ್ತಾನೆ? Does he do? Who do we trust?
ಯಾರನ್ನ ನಂಬ್ತಾರೆ?
ನಾವು
ತಾರೆ.
ನಾವು ಯಾರನ್ನು ನಂಬುತ್ತೇವೆ?
ನಾವು ಯಾರನ್ನು ನಂಬ್ತೇವೆ ಒಂದು, ಅಥವಾ ನಾವು ಯಾರನ್ನು ನಂಬೋದು, ಇವೆರಡೂ ಆಗುತ್ತೆ. ಓಕೆ, ಯಾರನ್ನು ನಂಬೋದು? Who do we trust? ಅಂಥವ್ರು ಯಾರೂ ಇಲ್ವಲ್ಲ. Who do we trust? ನಾವು nobody is there to trust. Who do we trust? Okay, ಅದೊಂದು ಸಿಚುವೇಷನಲ್ಲಿ, ಆ ಸಿಚುವೇಷನಲ್ಲಿ ಯಾರನ್ನ ನಂಬೋದು ಅಂತ ಬಂದಾಗ ಯಾರನ್ನ ನಂಬೋದು? ಇನ್ನೊಂದು ಸಿಚುವೇಷನಲ್ಲಿ ನಾವು ಸಾಮಾನ್ಯವಾಗಿ ಯಾರನ್ನ ನಂಬ್ತೀವಿ ಹೇಳು? ಯಾರನ್ನ ನಂಬ್ತೀವಿ ನಾವು? Who do we trust usually? ಅವ್ರನ್ನ ನಂಬ್ತೀವಲ್ವಾ, ಅವ್ರನ್ನೇ ನಂಬೋಣ, ಆ ಮೀನಿಂಗ್ ಬರುತ್ತೆ. ಓಕೆ, ನಾವು what kind, what kind ಅಂತ ನಾನು ಹೇಳಿದೆ. So what kind of books did you read? What kind of books did you read?
ಯಾವ ಥರದ ಬುಕ್ಸನ್ನು ನಾವು ಓದಬೇಕು? ನೀನು ಓದಿದೆ.
ನಾವು
ಓದಿದೆ.
ಬೇಕು, ನಾನು ಈಗಷ್ಟೇ ಹೇಳಿದೆ, ಬೇಕು ಬಂದರೆ ನಿಮಗೆ ವಾಂಟ್ ಇರಬೇಕು, ಇಲ್ಲ ಶುಡ್ ಇರಬೇಕು ಅಂತ. ಮತ್ತದೇ ತಪ್ಪನ್ನು ಮಾಡಿದ್ರೆ ಹೇಗೆ ಶ್ರೀಕಾಂತ್?
ಯಾವ ಥರದ ಬುಕ್ಸ್ ಓದಿದೆ?
ಹಾಂ, ಸೊ who
ನೀನು ಓದಿದೆ.
ನೀವು ಯಾವ ಪ್ರಕಾರದ ಪುಸ್ತಕವನ್ನು
ಓದ್ದೆ. ಸೊ ನೀನು what kind, ನೀನು ಯಾವ ಥರದ, ಪ್ರಕಾರದ ಅಂತಾನು ಓಕೆ, ಬಟ್ ಯಾವ ಥರ ಯಾವ ಥರದ ಪುಸ್ತಕ ನೀನು ಓದ್ದೆ ನಿನ್ನೆ? What kind of books did you read? Why do we visit the library? Why do we visit the library?
ನಾವು ಲೈಬ್ರರಿಗೆ ಏಕೆ ವಿಸಿಟ್ ಕೊಡಬೇಕು?
ಲೈಬ್ರರಿಗೆ
ಏಕೆ ವಿಸಿಟ್ ಕೊಡಬೇಕು?
ಅಲ್ಲ, ನಾನು
ನಾವು ಲೈಬ್ರರಿಗೆ ಏಕೆ ವಿಸಿಟ್ ಮಾಡುತ್ತೇವೆ?
ಮಾಡ್ತೇವೆ ನೋಡಿ ಸಂಜು, ಈಗಷ್ಟೇ ಹೇಳಿದೆ ನಾನು, ಬೇಕು ಅಂತ ಬಂದರೆ ಅಲ್ಲಿ ಶುಡ್ ಇರಬೇಕು, ವಾಂಟ್ ಇರಬೇಕು, ಅವೆರಡೂ ಇಲ್ಲ. ಆದರೂ ಪದೇ ಪದೇ ಅದನ್ನು ರಿಪೀಟ್ ಮಾಡ್ತಾ ಇದ್ದೀರಾ. ಒಂದೇ ತಪ್ಪನ್ನು ಎರಡು ಸಲ ಮೂರು ಸಲ ರಿಪೀಟ್ ಮಾಡಿದ್ರೆ ಹೇಗೆ?
Sorry sir.
ಅಲ್ಲ ನೋಡಿ, ಅದು you try to understand. ಅಲ್ಲಿ ಬೇಕು ಅಂತಿಲ್ಲ, I mean want ಮತ್ತು ಶುಡ್ ಇಲ್ಲ. ವಾಂಟ್ ಮತ್ತು ಶುಡ್ ಇಲ್ಲ ಅಂದರೆ ನೀವು ಬೇಕು ಅಂತ ಯಾಕೆ? ಅದು ನೀವಾಗೆ ಅಸ್ಯೂಮ್ ಮಾಡ್ಕೋತಾ ಇದ್ದೀರಾ. You are not trying to translate the sentence. ನೀವು ಅಸ್ಯೂಮ್ ಮಾಡ್ಕೋತಾ ಇದ್ದೀರಾ, ಲೈಬ್ರರಿಗೆ ಯಾಕೆ ಹೋಗ್ಬೇಕು ನಾವು, ಹಂಗಿರ್ಬೋದೇನೋ ಅಂತ ಅಸ್ಯೂಮ್ ಮಾಡ್ತಾ ಇದ್ದಾರೆ. Just look at the sentence, ಅಲ್ಲಿ ಏನಿದೆ ಅಂತ ನೋಡಬೇಕು. Why do we visit the library? ನಾವು ಲೈಬ್ರರಿಗೆ ಯಾಕೆ ಹೋಗ್ತೀವಿ? ಲೈಬ್ರರಿಗೆ ಯಾಕೆ ಹೋಗ್ತೀವಿ? ಪುಸ್ತಕ ಓದ್ಲಿಕ್ಕೆ ಓದ್ತೀವಿ, ರೈಟ್? ಅಥವಾ ಓದ್ಲಿಕ್ಕೆ ಹೋಗ್ತೀವಿ ಒಟ್ಟು. When did he call you?
ಅವನು ಯಾವಾಗ ಕಾಲ್ ಮಾಡಿದ?
ಅವನು ಯಾವಾಗ ಕಾಲ್ ಮಾಡ್ದ?
ಅವನು ಯಾವಾಗ ಕಾಲ್ ಮಾಡ್ದ? Why do you go to school?
ನೀನು ಏಕೆ ಸ್ಕೂಲಿಗೆ ಹೋಗ್ತೆ?
ಯಾಕೆ ಸ್ಕೂಲಿಗೆ ಹೋಗ್ತೀನಿ?
Why do you go to school? ನೀವು ಯಾಕೆ ಶಾಲೆಗೆ
ಹೋಗ್ತೀಯ?
ಹೋಗ್ತೀಯಾ? ನೀನು ಯಾಕೆ ಹೋಗ್ತೀಯಾ?
ಹೋಗ್ತೀಯ?
ನೀವು ಯಾಕೆ ಹೋಗ್ತೀರಾ? Why do we share ideas?
ನಾವು ಐಡಿಯಾ ಏಕೆ ಶೇರ್ ಮಾಡ್ತೀವಿ?
ಶೇರ್ ಮಾಡಬೇಕು.
ಬೇಕು ನೋಡಿ ಶ್ರೀಕಾಂತ್, ಅಲ್ಲಿ ವಾಂಟ್ ಇದೆಯಾ, ಶುಡ್ ಇದೆಯಾ? ಈಗಷ್ಟೇ ಹೇಳಿದೆ, ಮತ್ತೆ ಅದು ನಾಲ್ಕನೇ ಸಲ ತಪ್ಪು ಮಾಡ್ತಾ ಇದ್ದೀರಾ.
ಮಾಡಿಕೊಳ್ಳುತ್ತೇವೆ.
Why do we share ideas? ನಾವು ಯಾಕೆ ಶೇರ್ ಐಡಿಯಾಸನ್ನು ಶೇರ್ ಯಾಕೆ ಮಾಡ್ತೀವಿ? ಮಾಡಬೇಕು ಅಲ್ಲ. Why should why should we share ideas? ಯಾಕೆ ಮಾಡಬೇಕು? ಶುಡ್ ಬಂದಾಗ ಮಾತ್ರ ಬೇಕು ಅಂತ ಬರುತ್ತೆ. Those keys, sorry, whose keys did you find?
ನೀನು ಯಾವ ಯಾರ ಕೀ ಹುಡುಕ್ತಾ ಇದ್ದೀ? ಹುಡುಕುದಿ ಹುಡುಕ್ತಿ.
ಹುಡುಕಿ ನಿನಗೆ ಯಾವ ಕೀ ಸಿಕ್ತು ಅಂತಲೂ ಹೇಳ್ಬೋದು. ಅಥವಾ whose keys did you find? ನಿನಗೆ ಯಾವ ಕೀ ಸಿಕ್ತು, ಅಥವಾ ಯಾರ ಕೀ, ಸಾರಿ ಯಾರ ಕೀ ಸಿಕ್ತು, ಅಥವಾ ನೀನು ಯಾರ ಕೀಯನ್ನು ಕಂಡುಕೊಂಡೆ. Whose keys did you find? ಯಾರ ಕೀಯನ್ನು ಕಂಡುಕೊಂಡೆ ಅಥವಾ ನಿನಗೆ ಯಾರ ಕೀ ಸಿಕ್ತು. Got it? Okay. So ನೋಡಿ, ಕನ್ಫ್ಯೂಷನ್ ಅಂತ ಏನೂ ಇಲ್ಲ. ನೀವು ಫೋಕಸ್ ಮಾಡಬೇಕು ಕರೆಕ್ಟಾಗಿ. ಆ ಸೆಂಟೆನ್ಸ್ ಮೀನಿಂಗ್ ಎಲ್ಲ ಮೀನಿಂಗ್ ಕೊಟ್ಟಿದ್ದೆ ನಾನೇ, ನಿಮಗೆ ಮೀನಿಂಗ್ ಕೊಡದೇ ಇರೋ ಸೆಂಟೆನ್ಸ್ ಯಾವುದು ಕೊಟ್ಟಿಲ್ಲ ಇಲ್ಲಿ. ಕನ್ನಡದಲ್ಲಿ ಇದ್ರದ್ದು ಸ್ಪಷ್ಟವಾಗಿ ಮೀನಿಂಗ್ ಇದೆ. ಓಕೆ, ಸೊ ಅದನ್ನು ಪ್ರಾಕ್ಟೀಸ್ ಮಾಡಿ. ಫಸ್ಟು ಇಂಗ್ಲೀಷಲ್ಲೇ ಓದ್ಕೊಂಡು ಹೋಗಿ, ಆಮೇಲೆ ಕನ್ನಡದಲ್ಲಿ ಓದಿ, ಅಥವಾ ಇಂಗ್ಲೀಷು ಕನ್ನಡ ಒಟ್ಟಿಗೆ ಓದೋದಾದ್ರೂ ಓದ್ರಿ. ಜಾಸ್ತಿ ಕನ್ನಡನ ಫೋಕಸ್ ಮಾಡ್ಬೋದು. ಕನ್ನಡದಲ್ಲಿ ನೋಡಿ, ಆಮೇಲೆ ಇಂಗ್ಲೀಷಲ್ಲಿ ಹೇಳಬೇಕು. ಕನ್ನಡದಲ್ಲಿ ಹೇಳಕ್ಕೆ ಹೋಗಬೇಡಿ. ಇದನ್ನು ಫಸ್ಟಿಂದನೂ ಹೇಳ್ತಾ ಇದ್ದೀನಿ. ಕನ್ನಡದಲ್ಲಿ ಹೇಳಿದರೆ it will affect your learning process. ಕನ್ನಡದಲ್ಲಿ ಆದಷ್ಟು ಸೈಲೆಂಟಾಗಿ, ಸೈಲೆಂಟ್ ವರ್ಡ್ ಥರ ಕನ್ನಡದಲ್ಲಿ ಸೈಲೆಂಟಾಗಿ, ಕನ್ನಡದಲ್ಲಿ ಈ ಥರ ಇದೆ, ಇದನ್ನು ಹಿಂಗೆ ಓದಬೇಕು. ಓಕೆ, ಸೊ ಉದಾಹರಣೆಗೆ who do you go sorry why you go to school, why do you go to school ಅಂತಿದೆ. ಇನ್ನು ಇಲ್ಲಿ ಮುಂದೆ ಏನಿರುತ್ತೆ, ನೀನು ಶಾಲೆಗೆ ಯಾಕೆ ಹೋಗುತ್ತೀಯಾ ಅಥವಾ ನೀನು ಶಾಲೆಗೆ ಯಾಕೆ ಹೋಗ್ತೀರಾ ಅಂತಿರುತ್ತೆ. ಸೊ ಅದನ್ನು ನೋಡಿ ನೀವು ಯಾರನ್ನೋ ಕೇಳಬೇಕು ಅಂತಿದ್ದೀರಾ, ಕೇಳೋ ಥರ ಇನ್ನೊಬ್ಬರನ್ನ, you have to imagine. Okay, so will continue in the next class.